ಎಲ್ಲರೂ ಆರೋಗ್ಯವಂತರಾಗಿದ್ದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ, ಡಿಸಿ ಶಿಲ್ಪನಾಗ್ ಟೀಕೆ. ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಕರ್ನಾಟಕ ಪೊಲೀಸ್ ರನ್ ಶೀರ್ಷಿಕೆ ಅಡಿ ನಡೆದ ಮ್ಯಾರಥಾನ್ ಓಟಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಚಾಲನೆ ನೀಡಿದರು. ನಗರದ ಪೊಲೀಸ್ ಕವಾಯತು ಮೈದಾನದಿಂದ ಪ್ರಾರಂಭವಾಗಿ ರಾಮಸಮುದ್ರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ತಲುಪಿ ಅಲ್ಲಿಂದ ಯೂ ಟರ್ನ್ ಪಡೆದು ಭುವನೇಶ್ವರಿ ವೃತ್ತ ತಲುಪಿ ವಾಪಸ್ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಂತ್ಯವಾಯಿತು. ಮ್ಯಾರಥಾನ್ನಲ್ಲಿ ಭಾಗವಹಿಸಿದ ಮೊದಲು ಬಂದ ಐವತ್ತು ಜನರಿಗೆ ಪದಕಗಳನ್ನು ವಿತರಿಸಲಾಗುವುದು. ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸಿಂಹಪಾಲು. ಮ್ಯಾರಥಾನ್ನಲ್ಲಿ ಭಾಗವಹಿಸಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ನ ಹದಿನೈದು ವಿದ್ಯಾರ್ಥಿಗಳು ಮೊದಲು ಬಂದು ಹದಿನೈದು ಪದಕಗಳನ್ನು ಪಡೆಯುವ ಮೂಲಕ ಸಿಂಹ ಪಾಲು ಪಡೆದಿದ್ದು ಸಂಭ್ರಮಿಸಿದ್ರು. ಪದಕ ವಿತರಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮಾತನಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ doctor B Kavitha Shilpa Nag fitness for all drugs free Karnataka ಘೋಷವಾಕ್ಯದೊಂದಿಗೆ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಶೀರ್ಷಿಕೆ ಅಡಿಯಲ್ಲಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಪೊಲೀಸರು ಸಾರ್ವಜನಿಕರ ಒಡನಾಟ ಹೆಚ್ಚಾಗಬೇಕು, ಜನಸ್ನೇಹಿ ಪೊಲೀಸ್ ಆಗಬೇಕೆಂಬ ಇಲಾಖೆಯ ಆಶಯದಂತೆ ಆ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಕಾರ್ಯಕ್ರಮ ನಡೆಯುತ್ತಿದೆ. ಅದರಂತೆ ಜಿಲ್ಲೆಯಲ್ಲಿಯೂ ಮ್ಯಾರಥಾನ್ ಓಟ ಹಮ್ಮಿಕೊಂಡಿದ್ದು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ ಎಂದರು. Homma Nanjunda Nayak, N K S T V four news, Chamarajanagar.
Very good. ಎಲ್ರಿಗೂ ನಮಸ್ಕಾರ. ಈ ದಿನ ಪೊಲೀಸ್ ಓಟ ಏರ್ಪಡಿಸಿ ಇದೀಗ ಮುಕ್ತಾಯಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಂಚೆ ನಿಮಗೆಲ್ಲರಿಗೂ ಹೇಳಿರೋ ರೀತಿನಲ್ಲಿ ಫಿಟ್ನೆಸ್ ಫಾರ್ ಆಲ್ ಮತ್ತೆ ಡ್ರಗ್ಸ್ ಫ್ರೀ ಕರ್ನಾಟಕ ಅನ್ನುವಂತಹ ಘೋಷ ವಾಕ್ಯಗಳನ್ನ ಇಟ್ಕೊಂಡು ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಅಂದ್ರೆ ಪೊಲೀಸರ ಜೊತೆಗೆ ಸಾರ್ವಜನಿಕರ ಒಡನಾಟ ಹೆಚ್ಚಾಗ್ಬೇಕು, ಏನೋ ಜನಸ್ನೇಹಿ ಪೊಲೀಸ್, ಪೀಪಲ್ ಫ್ರೆಂಡ್ಲಿ ಪೊಲೀಸ್ ಆಗ್ಬೇಕಂತ ನಮ್ಮ ಇಲಾಖೆಯ ಆಶಯ ಏನಿದೆ, ಆ ನಿಟ್ಟಿನಲ್ಲಿ ಜನಗಳೊಂದಿಗಿನ ಒಡನಾಟ ಹೆಚ್ಚಾದಾಗ ಜನರು ಮತ್ತೆ ಪೊಲೀಸರ ನಡುವಿನ ಅಂತರ ಕಡಿಮೆ ಆಗುತ್ತೆ ಅನ್ನುವ ಉದ್ದೇಶದಿಂದ ಎಲ್ಲ ಸಾರ್ವಜನಿಕರನ್ನ ಒಳಗೊಂಡಂತೆ ಪೊಲೀಸರು ಪೊಲೀಸ್ ಓಟವನ್ನ ಆಯೋಜಿಸಿದ್ದಾರೆ. ಈ ಮೊದಲೇ ತಮಗೆ ಹೇಳಿರೋ ರೀತಿನಲ್ಲಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪೊಲೀಸ್ ಓಟ ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ನಗರದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದು, ಇಡೀ ರಾಜ್ಯದಾದ್ಯಂತ ಎಲ್ಲ ಜನ ಅಲ್ಲಿ ಸೇರ್ಕೊಂಡು ಭಾಗವಹಿಸಿದ್ದಾರೆ. ಈ ದಿನ ಚಾಮರಾಜನಗರದಲ್ಲೂ ಸಹ ಎಷ್ಟ್ ಇಷ್ಟೊಂದು ಪ್ರಮಾಣದಲ್ಲಿ ಬಹುಶಃ ಒಂದು ಎರಡ್ ಸಾವಿರದ ಇನ್ನೂರು ಇನ್ನೂರಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಕಡೆಯಿಂದ, ಸಾರ್ವಜನಿಕರ ಕಡೆಯಿಂದ ಮತ್ತೆ ಜಿಲ್ಲಾಡಳಿತದ ಕಡೆಯಿಂದ ಹಾಗೂ ಸಂಘ ಸಂಸ್ಥೆಗಳ ಕಡೆಯಿಂದ ಹೆಚ್ಚಿನ ಪ್ರೋತ್ಸಾಹ ನಮಗೆ ಸಹಕಾರ ದೊರೆತಿದೆ. ಆ ಹಿನ್ನೆಲೆಯಲ್ಲಿ ಇಡೀ ಕಾರ್ಯಕ್ರಮವನ್ನ ಆಯೋಜಿಸೋ ಆಯೋಜಿಸಿರುವುದಕ್ಕೆ ಸಂತೋಷವನ್ನ ವ್ಯಕ್ತಪಡಿಸ್ತಾ ಈಗ ಪದಕ ಪ್ರದಾನ ಸಮಾರಂಭಕ್ಕೆ ಆ ಆಗಮಿಸಿರುವಂತಹ ಗಣ್ಯರನ್ನ ಸ್ವಾಗತಿಸೋಣ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಮಾರ್ಚ್ ಒಂಬತ್ತನೇ ತಾರೀಕು ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಈ ಒಂದು ಬ್ಯಾನರ್ ನಡಿ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ಹಲವಾರು ಸ್ಪೋರ್ಟ್ಸ್ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸ್ತೀನಿ. ಆದ್ರೂ ನಾನು ಎಸ್ ಪಿ ಅವರಿಗೆ ಮತ್ತೆ ಅಡಿಷನಲ್ ಎಸ್ ಪಿ ಮತ್ತೆ ಅವರ ತಂಡದವ್ರಿಗೆ ಕಂಗ್ರಾಚುಲೇಷನ್ಸ್ ಹೇಳಲೇಬೇಕು. ಟ್ರೂಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಇದೆ. ಆ ಕೆಲವು ಕಾಲೇಜ್ಗಳು, ಪೊಲೀಸ್ನವರು, ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಬಿಟ್ಟರು ಕೂಡ ಅನೇಕ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮಾಧ್ಯಮ ಮಿತ್ರರೆಲ್ಲ ತುಂಬಾ ಒಂದು ಉತ್ಸಾಹದಿಂದ ಇವತ್ತು ಪಾಲ್ಗೊಂಡಿದ್ದೀರಿ. ನಮ್ಗೆ ಕೂಡ ಇಂಥ ಕಾರ್ಯಕ್ರಮಕ್ಕೆ ಬಂದಾಗ ಫಿಟ್ನೆಸ್ ಬಗ್ಗೆ ನಾವು ಕೂಡ ಫಿಟ್ನೆಸ್ ಅಲ್ಲಿ ಎಲ್ಲಿದ್ದೀವಿ ಅಂತ ಗೊತ್ತಾಗತ್ತೆ. ಇನ್ನೂ ಹೆಚ್ಚಿನ ಒಂದು ಒಳ್ಳೆ ರೀತಿ ವರ್ಕೌಟ್ ಮಾಡುವಂಥದ್ದು, ಎಕ್ಸರ್ಸೈಸ್ ಮಾಡುವಂಥದ್ದು, ಮೈಂಡ್ ಅಂಡ್ ಬಾಡಿ ಯಾವುದೇ ಕೆಲಸದಲ್ಲಿದ್ರು ಕೂಡ, ನಾವು ಡೈಲಿ ಯೂನಿಫಾರ್ಮ್ ಧರಿಸದೇ ಇದ್ರು ಕೂಡ ಮನಸ್ಸು ಮತ್ತೆ ನಮ್ಮ ಒಂದು ಶರೀರ ಆರೋಗ್ಯವಂತವಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಎಂಟು ವರ್ಷದಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ಎಲ್ಲರಿಗೂ ಕೂಡ ಆರೋಗ್ಯ ಮತ್ತೆ ಬೇಸಿಕ್ ಫಿಟ್ನೆಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಫಂಕ್ಷನಲ್ ಫಿಟ್ನೆಸ್ ಮತ್ತೆ ಫ್ಲೆಕ್ಸಿಬಿಲಿಟಿ ಅಂತ ಏನ್ ಹೇಳ್ತೀವಿ, ಎಲ್ಲರೂ ಸಣ್ಣ ಇರಬೇಕು ಅಂತಾನೆ ಹೇಳ್ತಾ ಇಲ್ಲ. ನಾವು ಯಾವುದೇ ತರ ಯಾವುದೇ ಬಾಡಿ ಶೇಪ್ ಇದ್ರೂ ಕೂಡ ಸ್ವಲ್ಪ ನಮ್ಗೆ ಒಂದು ಫಂಕ್ಷನಲ್ ಫಿಟ್ನೆಸ್ ಅಂತ ಏನ್ ಹೇಳ್ತೀವಿ, ಅದಿದ್ದಾಗ ನಮ್ಮ ಕೆಲ್ಸಗಳನ್ನೆಲ್ಲ ಸುಲಭವಾಗಿ ಮಾಡ್ಬೋದು, ಕೆಲ್ಸದ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡ್ಬೋದು. ಸ್ಪೆಷಲಿ ಎಲ್ಲರೂ ಕೂಡ ಈಗ ವರ್ಕಿಂಗ್ ಇರೋದ್ರಿಂದ, ಕೆಲ್ಸದ ಜೊತೆಗೆ ಮನೆಯ ಜವಾಬ್ದಾರಿಗಳು ಇರೋದ್ರಿಂದ ಯಾವತ್ತಿದ್ರು ಕೂಡ ಫಿಟ್ನೆಸ್ ಇಂಪಾರ್ಟೆಂಟ್ ಆಗತ್ತೆ. ಎಲ್ಲರನ್ನು ನೋಡ್ಕೊಳ್ಳೋದ್ರಲ್ಲಿ ನಮ್ಮನ್ನ ನಾವೇ ನೋಡ್ಕೊಳ್ಳೋದನ್ನ ಮರ್ತು ಬಿಡ್ತೀವಿ. ಸೊ ಇಂಥ ಒಂದು ಸಮಯದಲ್ಲಿ ನಮ್ಗೆ ಕೂಡ ಒಂದು ವೇಕಪ್ ಕಾಲ್ ಆಗಿ ಆನ್ ಡೈಲಿ ಬೇಸಿಸ್ ಯಾವುದೇ ಒಂದು ಫಿಟ್ನೆಸ್ ಸ್ಪೋರ್ಟ್ ಇರ್ಬೋದು, ಇಲ್ಲ ಬ್ಯಾಡ್ಮಿಂಟನ್, ಸ್ವಿಮ್ಮಿಂಗ್ ಆ ತರದ್.